ಯಾಕ್ರಿ, ಏನಾತ್ರಿ ಕೆಲ್ಸ? ಏನ್ ಕೆಲ್ಸ ಸಿಕ್ಕಿತೇನಿಲ್ರಿ? ಸಣ್ಣ ಮೂತಿ ಮಾಡ್ಕೊಂಡ್ ಬಂದರಿ.
ಎಲ್ಲಿದ ಏನ್ ಕೆಲಸ ಸಿಗತೈತಿ? ಹೊರಗೆ ತಿರುಗಾಡಿ ತಿರುಗಾಡಿ ಬನ್ನಿ. ಎಷ್ಟು ತಿರುಗಾಡ್ರು ಯಾರು ಒಬ್ರು ಒಂದ್ ಕೆಲಸ ಕೊಡುವಾರು ಬಿಡುವಾರು. ಕೆಲಸ ಕೇಳಿ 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 ಬಾ ಯಾರು ಬಂದ್ರು ಒಂದ್ ಹನಿ ನೀರು ಸಹಿತ ಕೊಡ್ದಿಲ್ಲ ಹರ್ಯಾಗಿಂದ. ಎಲ್ಲಿ ಹೋದ್ರು ಯಾರು ಕೆಲಸ ಇಲ್ಲತ್ತಾರ.
ಏನ್ರಿ ನೀವ ಕೇಳ್ಲಿಲ್ರಿ. ಕುಡುದ್ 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 ಅವಾಗ ಮನ್ಯಾಗ ಮಕ್ಕೊಂದ ಸಾಲ ಮಾಡಿರ್ತೀರಿ. ಕೆಡಕರ ದೋಸ್ತಿ ಕಟ್ಟಿರಿ. ಮನ್ಯಾಗ ಏನ್ ರೇಷನ್ ಇಲ್ಲ, ಏನ್ ಇಲ್ಲ, ಅಕ್ಕಿ ಇಲ್ಲ, ತಿನ್ನಾಕ್ ಕೂಳಿಲ್ಲ. ಹೇಳಿದವ್ರ ಮಾತ ಕೇಳ್ಲಿಲ್ರಿ ನೀವ. ಅವಾಗ ಊರ್ ತುಂಬ ಎಲ್ಲಾ ಸಾಲ ಮಾಡಿರಿ. ಈಗ ಚಲೋ ಆಗ್ಯಾರಿ. ಕೆಲ್ಸ ಕೇಳಾಕ್ ಹೋದ್ರಿ ಯಾರು ಒಂದ್ ಕೆಲ್ಸ ಕೊಡುವಾರ್ರಿ. ಅವಾಗ ನನ್ ಮಾತ ಕೇಳ್ಲಿಲ್ರಿ ನೀವ. ಮತ್ತ ಕುಡುದ್ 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 ಊರ್ ತುಂಬಾ ಸಾಲ ಮಾಡಿ ಇಟ್ಟಿರಿ. ಹುಡುಗಿ ಸಾಲಿಂದ್ರ ಬಂದ್ರ ಅದಕ್ಕ ಹೊಟ್ಟಿಗೆ ಏನ್ ಇಲ್ರಿ. ಈಗ ಎಲ್ಲಿಗ್ ಬತ್ ನೋಡ್ರಿ ನಮ್ ಪರಿಸ್ಥಿತಿ.
ಮಾತ್ ಮಾತಿಗೆ ಬರೀ ಸಾಲ ಮಾಡಿದೆ ಸಾಲ ಮಾಡಿದೆ ಅಂದ್ರೆ ಏನ್ ನನ್ನ ಸಲುವಾಗಿ ಎಷ್ಟ ಸಾಲ ಮಾಡಿ ನಾನು ನಿಮಗ್ ತಂದ್ ಹಾಕಿಲ್ಲ ಅವಾಗ ಮನಿಗೆ?
ಯಾನ್ ತಂದ್ ಹಾಕಿರಿ ನೀವು? ಮತ್ತ ಸಾಲ ಮಾಡಿದಾರಿ, ಈಗ ಚಲೋ ಆಗ್ಯಾರಿ. ಈಗರೆ ನೀವ ದುಡ್ಕೊಂಡ್ ಬರ್ತೀನಂದ್ರ ನಿಮ್ಗ್ ಯಾರ್ ಹೊರಗ್ ಒಂದ್ ಕೆಲ್ಸ ಬಿ ಕೊಡುವಾರ್ರಿ. ಈಗ ಹೆಂಗ್ ಮಾಡುದ್ ಹೇಳ್ರಿ? ಹೊಟ್ಟಿ ಇದನ್ ಇಲ್ರಿ.
ಏನ್ ಹೇಳಿ ನಿನಗ? ಒಂದ್ ಸರಿ ಮನುಷ್ಯ ಎಡಿತಂದ್ರ ಎಲ್ಲಾರು ಬರೀ ಎಡಿ ಬಿದ್ದಿದಿ ಎಡಿ ಬಿದ್ದಿದಿ ಅನ್ನೋದರ ಹೊರತಾಗಿ ಬಿದ್ದನಂತ ಹೇಳಿ ಎಬ್ಸಾಕ್ ಬರೋವ್ರು ಯಾರು ಇಲ್ಲ ಈ ಜಗತ್ನ್ಯಾಗ. ಅಲ್ಲ, ಅವಾಗ ಏನೋ ಮಾಡ್ನಿ, ಕುಡದ್ನಿ, ಹಾಳಾದ್ನಿ, ಗೆಳೆಯರ ದೋಸ್ತಿ ಕಟ್ಟಿ ಜನ್ಮ ಎಲ್ಲ ಹಾಳು ಮಾಡ್ಕೊನಿ. ಎಲ್ಲಾರು ಗೆಳತನ ಕಟ್ತಾರ ಅಂತ ಹೇಳಿ ನಾನು ಹೊರಗೆ ಗೆಳತನ ಕಟ್ಟಿನಪ್ಪ. ಆದ್ರ ಅಂತ ಸುಮಾರು ಗೆಳೆಯರ ನನ್ನ ಗಂಟು ಬೀಳ್ತಾರ ಅಂತ ಹೇಳಿ ನಾ ಇಲ್ಲಿ ತಿಳ್ಕೊಂಡಿನಿ. ನನ್ನ ಹಣೆಬಾರನ ಕೆಟ್ಟೈತಿ, ಯಾರಿಗೇನ ಮಾಡುದ?
ಈಗ ನಮ್ಮಲ್ಲಿ ಹಿಂಗ ಆಗೇತತ, ನಿಮ್ ದೋಸ್ತ್ ಯಾವ್ರ ಒಬ್ಬ ಬರ್ತಾನೇನ್ರಿ?
ಅವ್ರ್ಯಾಕ ಬರ್ತಾರೋ? ಇದ್ರ ತಕ ಬಂದಿದ್ರಲ್ಲ, ಬೆಲ್ ಇದ್ದಲ್ಲಟ್ಟ ಇರಿ ಮುಕುರ್ತಾವ ಹಂಗ ನಂತ್ಯಾಗ ರೊಕ್ಕ ಇದ್ದಾಗ ಬಂದ್ ಅಂತ್ಯಾಗ ಚೈನಿ ಮಾಡ್ಕೊಂಡ್ ಹೋದ್ರು. ಈಗ ಯಾಕೆ ಬರ್ತಾರ? ನಮ್ ಕಷ್ಟಕ್ಕ ನಮ್ದ್ ನಾವು ಅನುಭವಿಸ್ಬೇಕಲ್ಲ. ಒಂದ್ ಜರ ತಡ್ಕೋ, ಒಂದ್ ಜರ ತಡ್ಕೋ. ಇಲ್ಲಿ ಕೆಲಸ ಸಿಗ್ಲಿಲ್ಲ ಅಂದ್ರೆ ಏನತ್ತು, ಮತ್ತೆ ಎಲ್ಲರ ಕೆಲಸ ಮಾಡ್ತಾನ, ಒಂದ್ 4 ದಿವ್ಸ ತಡ್ಕೋ. ನನ್ ಪರಿಸ್ಥಿತಿ ಏನಾಗೈತಿ ಅನ್ನೋದು ನಿನ್ಗೆ ಎಲ್ಲಿ ಗೊತ್ತೈತಿ?
ತಡ್ಕೋ ತಡ್ಕೋ ಅಂತ ಹೇಳ್ತಾರಿ. ಏನ್ ತಡ್ಕೋದ್ರಿ? ಈಗ ಸದ್ಯ ಹುಡುಗಿ ಬರ್ತೈತ್ರಿ, ಮನ್ಯಾಗ ಒಂದ ರೇಷನ್ ಇಲ್ರಿ. ನಾರೇ ಕೆಲ್ಸ ಮಾಡ್ಬೇಕಂದ್ರ ಎಲ್ಲಿ ಯಾರ್ ಕೆಲ್ಸ ಬಿ ಕೊಡುವಾರ್ರಿ.
ಯಾರ ಏನ್ ಮಾಡ್ಲಿನ್ ಮತ್ತಿನ ಮಾಸ್ ಅವಾಗ ದುಡ್ಯಾಗ ದುಡ್ದಿನಿ, ಇನ್ ಆಗೈತ್ಲೆ. ಇನ್ ಮುಂದ್ ತಂದ್ ಹಾಕ್ಬೇಕಂದ್ರ ಒಬ್ರು ಕೆಲಸ ಕೊಡುವಾರ. ಹೊರಗ್ ಹೋದಾಗ ಬರೇ ದೇನಿದವ್ರ ಭೇಟಿ ಹಾಕಾರ. ನಂದ್ ಯಾವಾಗ ಕೊಡ್ತಿ, ನಂದ್ ಯಾವಾಗ ಕೊಡ್ತಿ ಅನ್ನತಾರ. ಅವ್ರಿಗೆ ಅಂಜಿ ಮೋತಿ ಮುಚ್ಕೊಂಡ್ ತಿರ್ಗಾಡತ್ತಾರ. ನಿನ್ಗೆ ಎಲ್ಲಿ ಗೊತ್ತೈತಿ? ಯಾರಿಗ್ ಹೇಳ್ಬೇಕು ನನ್ನ ಪರಿಸ್ಥಿತಿ? ನಿನ್ ಮುಂದೆ ಹೇಳಲ್ದ ಮತ್ತಾರಿಗೆ ಹೇಳಿ? ಯಾರು ಕೇಳ್ತಾರೋ ನನ್ನ ಮಾತ? ಆಗೋದಾಗೈತಿ, ನನ್ನ ಕಡೆ ತಪ್ಪಾಗೈತಿ, ನಿನಗ ಕೈ ಮುಗಿದು ಕೇಳ್ಕೊತನ. ಒಂದ್ ಜರ ಹಂಗೆಲ್ಲ ಮಾತ್ ಮಾತಿಗೆ ನೀನು ನನಗ ಕುಡಕ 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 ಅನಬೇಡ. ಏನೋ ಜೀವನದಾಗ ಮಾಡಬಾರದ ದೊಡ್ಡ ತಪ್ಪು ಮಾಡಿ ಅನುಭವಿಸತ್ತೇನೋ ಅಷ್ಟ ಸಾಕಾಗೈತಿ. ಇನ್ ಮುಂದೆ ನಾ ಮನಿದೇವ್ರ ಹಾನಿ ಮಾಡಿ ಹೇಳ್ತಾನೋ, ಅಪ್ಪಿ ತಪ್ಪಿಯೂ ಕುಡಿಯಂಗಿಲ್ಲ ನಾ.
ಇನ್ನು ಎಲ್ಲರೂ ದುಡ್ಯಾಕ ಹೊಕ್ಕನ. ಇಲ್ಲಿ ಎಲ್ರಿ ಕೆಲಸ ಸಿಗ್ಲಿಕ್ಕಂದ್ರ ಮಿರಜ ಅಂಗಡಿಗೆ ದಿವಸ ರೈಲ್ವೆ ಆಳುಗಳು ಹೋಗಾವತ್ತ. ಹರವತ್ ಎದ್ದು ಹೋಗಿ ಚತ್ತನಕ ದುಡಿದ್ರೆ 700-800 ರೂಪಾಯಿ ಕೊಡ್ತಾರ ಅಂತ ಹೇಳಿ ಹೇಳಾಕತ್ಯಾರ. ಅಲ್ಲೇ ಹೋಗ್ಬೇಕಂತ ವಿಚಾರ ಮಾಡಿದಾನ. ಜರ ತಡ್ಕೋ, ನೀನ ತಡ್ಲಿಲ್ಲ ಅಂದ್ರ ಮತ್ತಾರ ತಡ್ಯಾವ್ರ?
ಆಯ್ತ್ ತಗೋರಿ, ಇನ್ನ ಈಗ ಒಳ್ಳೆಯವ್ರ ಆಗಿದಾರ್ರಿ ನೀವ. ಇನ್ನ ದೇವ್ರ ನಮ್ಗ ಒಂದ ಎಲ್ಲಾರ ದಾರಿ ತೋರ್ಸ್ತಾನ್ರಿ.
ನೀ ಏನೋ ನನ್ನ ಮಾತು ಕೇಳಿ ನನ್ನ ಮಾತಿನ್ಯಾಗ ಸತ್ಯ ಐತಿ ಅಂತ ತಿಳ್ಕೊಂಡ ಒಪ್ಕೊಂಡಿ. ಆದ್ರ ಜಗತ್ ಹಂಗಿಲ್ಲ, ಹಂಗಿಲ್ಲ. ನಾ ಎಷ್ಟ ಕರೆ ಹೇಳ್ತೇನಂದ್ರು ಒಂದ್ ಸರಿ ನಾ ತಪ್ಪು ಮಾಡಿದಕ್ಕ ನನಗೆಲ್ಲಾರು ಕುಡ್ಕಾ ಕುಡ್ಕಾ ಅಂತೇಳಿ ಅಂದ ತಿವಿತಾರ ಹೊರತಾಗಿ, ಚಲೋ ಅದೀಪ ನಮ್ಮಲ್ಲಿ ಕೆಲ್ಸಕ್ಕೆ ಬಾ ಅಂತೇಳಿ ಯಾರು ಕೆಲಸ ಕೊಡುವಾರ.
ಕರೆ ಐತ್ರಿ ನಿಮ್ ಮಾತ್ರಿ. ಮತ್ತ ನೀವ್ ನಿಮ್ ಕಷ್ಟ ನಮ್ ಕಷ್ಟ ನನ್ ಕಷ್ಟ ಇದ್ದಂಗ್ರಿ. ಇನ್ ಮುಂದ್ರ ತಿಳ್ಕೊಂಡ್ ಬಾತ ನನಾತರಿ. ನಿಮ್ಮನ್ನ ಅರ್ಥ ನಾ ಮಾಡ್ಕೊಲಾರ್ದ ಮತ್ ಯಾರ್ ಮಾಡ್ಕೋಾರ್ರಿ? ಇಲ್ರಿ, ಎರಡು ಮಂದಿ ಕೂಡಿ ಅನ್ಸರ್ಸ್ಕೊಂಡ್ ಹೋಗುನುರಿ. ದೇವ್ರ ಒಂದ್ ಎಲ್ಲಾರ ದಾರಿ ತೋರ್ಸ್ತಾನ್ರಿ.
ಏನ್ ದಾರಿ ತೋರಿಸ್ತಾನೋ ಏನೋ, ಒಂದು ಗೊತ್ತಾಗೋತಾಗಿತ್ ನನಗ. ನೀ ಏನೋ ನನ್ನ ಮಾಡ್ಕೊಂಡ್ ಹೆಂಡ್ತಿ, ನಾ ಈಗ ನಿನಗ್ ಬಾಳ ಕಷ್ಟ ಕೊಟ್ಟಿನ. ನೀ ಏನೋ ನನ್ನ ಮಾಡ್ಕೊಂಡ್ ಬಂದಿ ಸುಖದಾಗಿರುತ್ತನ ತಿಳ್ಕೊಂಡ. ಆದ್ರ ನನ್ನ ಮನಿಗ್ ಬಂದ ಮ್ಯಾಗ ಬರೇ ನಿನಗ ಅನೋಲಿ ಬರೇ ಕಷ್ಟನ ಕೊಡೋದಾತು. ಈ ಬುದ್ಧಿ ನನಗ ಯಾವಾಗ ಅವಾಗ ಬಂದಿತ್ತಂದ್ರ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ ನಮ್ಮ ಮನಿ. ನೋಡು, ನಿನಗ ಕೈ ಮುಗಿದು ಕೇಳ್ಕೊತನು.
ಹಂಗೆ ಕೈ ಮುಗಿತರಿ, ಮ್ಯಾಗಿನ್ ಮ್ಯಾಗ ನನ್ ಸಣ್ಣಕೇನ್ ಮಾಡ್ಬೇಡ್ರಿ ನೀವ್.
ಹಂಗಲ್ಲ, ಈಗ ನನಗೇನ್ ಹೇಳಿ ನಿನಗ, ಯಾಕೋ ಬಾಳ ಮನ್ಸಿಗೆ ಮಾತು ಹಚ್ಕೊಂಡ್ ಮಾತಾಡತ್ತಿದೀನಿ. ನಿನ್ ಮಾತ್ ಕೇಳ್ರಿ ಯಾರೇ ಬಂದಿರ ನನ್ನ ಮನಿಗೆ?
ಇಲ್ರಿ, ಯಾರ್ ಬಂದಾರ್ರಿ? ಯಾರ್ ಬರಾವ್ರದಾರನ್ರಿ?
ಅದ ಸಾಲ ಕೇಳಕ ಸಾವ್ಕಾರ ಸಿದ್ದ ಮ್ಯಾನೇಜರ್ ಅದಾನಲ್ಲ ಅವ್ನ್ ಬಸ್ಸು ಬರ್ತಾನ ಆಗ್ತಿದ್ದ ಮನಿ ತಕ. ಹಾದ್ಯಾಗ ನಿಂತ ಎದಿಮ್ಯಾನ ಹಂಗೆ ಹಿಡಿದ್ ಜಗ್ಗಾಡಿದ. ರೊಕ್ಕ ಕೊಟ್ಟ ಮುಂದ್ ಹೋಗಂದ. ಹೆಂಗಾರ ಮಾಡಿ ಕೊಡ್ತನಪ್ಪ, ಇನ್ನೊಂದ್ 4 ದಿವ್ಸ ವ್ಯಾಳೆ ಕೊಡಂದ್ರ ಇಲ್ಲ, ಇನ್ನು ಮನಿಗ್ ಬರಾವ ಅಂದ್ರ ಬರಾವ ಅಂದಿದ್ದ. ನೋಡು, ಯಾರೇ ನನ್ ಕೇಳ್ಕೊತ ಬಂದ್ರಂದ್ರ ನಾ ಜರ ಒಳಗ್ ಮಲ್ಕೋತನ, ಬಾಳ ತ್ರಾಸ ಆಗೈತಿ ನಂಗೆ. ತಿರ್ಗಾಡಿ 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 ಕಾಲ್ ನೋಸತ್ತಾವ. ಕೆಲಸ ಸಿಗಲಿಲ್ಲ, ಹೊಟ್ಟಿ ಕೂಳು ಇಲ್ಲ. ಯಾರು ಹೇಳಿ ನನ್ನ ಪರಿಸ್ಥಿತಿ? ಬಾಯ್ ಯಾರು ಬಂದತಿ, ಹರೆಗಿಂದ ಒಂದ್ ಹನಿ ನೀರ್ ಸಿಕ್ಕಿ ಕೊಡುದಿಲ್ಲ. ಕೆಲಸ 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 ತಿರ್ಗಾಡಿ ಕಾಲು ನೋವು ಬಂದು ಕರೆ ನನಗೆ ಕೆಲಸ ಸಿಗಲಿಲ್ಲ. ಸಾಕಾಗೈತಿ. ಅದಕ್ಕ ಏನ್ ತಿಳಿವತ್ತಾಗೈತಿ ಒಟ್ಟ.
ಗಪ್ರಿ, ಯಾವಾಗಿಂದ ಹೇಳಾತಾರ್ರಿ. ಒಂದ್ ಟೈಮಿಗ್ ನೀರ್ ತಗೊಂಬರ್ತೇನ್ರಿ, ಕುಡಿಯಕ್ಕಿರಿ.
ತಗೊಂಬರೋ, ನೀರ್ದ ಕುಡಿತಾನ. ಇವ್ರ ಎಂತ ಪರಿಸ್ಥಿತಿ ತಂದು ಇಟ್ಟೋದೇವ್ರ ನನಗ. ಎಂತ ಕೆಟ್ಟ ಗೆಳೆಯರ ದೋಸ್ತಿ ಕಟ್ಟಿನ. ಅಲ್ಲ, ಮಾಡ್ಕೊಂಡ್ ಬಂದಾಗ ನನ್ನ ಹೆಂಡತಿ, ನಾನು, ನನ್ನ ಮಗಳ ಎಂತ ಚಂದ ಇದ್ದೀವಿ, ಎಂತ ಸಂಸಾರ ನಮದ. ನಾಲ್ಕು ಮಂದ್ಯಾಗ ಹೌದ್ ಹೌದ್ ಅನ್ನುವಂಗ ಬಾಳೆ ಮಾಡ್ತಿದ್ದೀವಿ. ಈಗಿರ ಸುದ್ದಾಗಿ ನನ್ನ ಹೆಂಡತಿ ಕೂಡ ಬಾಳೆ ಮಾಡ್ಬೇಕು, ಚಂದಂಗಿ ನಕ್ಕೋತ್ ಕೆಲ್ಕೋತ ಇರ್ಬೇಕಂದ್ರ ಹೊರಗ್ ಹೋದ್ರ ಒಂದ್ ಕೆಲಸ ಸಿಗುವಾತು. ನನ್ನ ಹೆಂಡತಿ ಮುಂದೆ ಎಲ್ಲಾ ಹೇಳಿನಿ, ಪಾಪ ಆಕೆ ಕಣ್ಣಾಗ ನೀರ್ ಬಂದದ್ ನೋಡಿ ಹೊಟ್ಯಾನ ಕಳ ಸುರ್ರನಾತತಿ. ಏನ್ ಮಾಡ್ಲಿ ಒಂದು ತಿಳಿವತ್. ದೇವ್ರ, ನನಗ್ ಬಂದ ಕಷ್ಟ ಯಾರಿಗೂ ತರಬೇಡ ತಂದೆ, ಯಾರಿಗೂ ತರಬೇಡ.
ಇಡ್ರಿ ನೀರ್ರಿ.
ನಾ ಒಳಗ ಒಂದ್ ಜರ ಮಲ್ಕೊಂಡಿರ್ತೇನೆ, ಯಾರೇ ಬಂದ್ರಂದ್ರ ನಾ ಮನ್ಯಾಗ ಅದನ್ನಂತ ಹೇಳ್ಬೇಡ.
ಹಾ.
ಏನ್ರ ಸುಳ್ಳು ಹೇಳಿ ಕಳಸ್, ಹೊರಗೆ ಹೋಗಿ ಯಾರು ಬಂದಿಲ್ಲತ್ತ ಹೇಳ.
ಹಾ.
ಯಾಕಂದ್ರ ಯಾರೇ ಬಂದ್ರಂದ್ರ ಅವ್ರಿಗೆ ಏನು ಉತ್ತರ ಹೇಳ್ಬೇಕು ಒಂದು ತಿಳಿವತ್ತ.
ಆಯ್ತ್ ತಗೋರಿ, ಯಾವ್ದ್ರಿ ಕೆಲ್ಸ ಹುಡುಕ್ಯಾಡಕ್ಕಿರಿ. ಆಯ್ತ ತಗೋರಿ, ಮನ್ಕೋಗ್ರಿ. ಯವ್ವ ಎಲ್ಲಿಗ್ ಬತ್ತ ಯವ್ವ ನನ್ ಪರಿಸ್ಥಿತಿ. ಮದ್ವೆಯಾಗಿ ಬಂದಾಗ ನನ್ ಗಂಡ ಹೆಂಗಿದ್ದ ಚಲೋ ಇದ್ದೇವ್ವ. ಕುಡುಕರ ಸವಾಸ ಮಾಡಿ ಕಿಸಿಂದ ನಮ್ ಪರಿಸ್ಥಿತಿ ಎಲ್ಲಿಗ್ ಬತ್ ನೋಡ್. ಈಗ ಹುಡುಗಿ ಹಸದ್ ಬರ್ತೈತಿ, ಮತ್ತ ಮಾಡಿ ಹಾಕ್ಯಾನಂದ್ರ ರೇಷನ್ ಇಲ್ಲ ಮನ್ಯಾಗ. 3 ತಿಂಗಳ ಆತು ನಾವ ಸಂತಿ ಮಾಡಿಲ್ಲ. ಮತ್ತ ಯಾರ್ ತೇಲ್ರಿ ಇಸ್ಕೋಾಕ ಆದ್ರ ಅವ್ರ ಹಿಂದಿಂದ ಕೂಡು ಹಿಂದಿಂದ ಕೂಡು ಹೋತಾರು. ಯವ್ವ ತಾಯಿ, ನನ್ ಪರಿಸ್ಥಿತಿ ಎಲ್ಲಿಗೆ ಬತ್ತು? ದೇವ್ರ ಇಂತಾದ್ ಹೆಂಗ್ ತಂದ ಯವ್ವ ನನ್ ಪರಿಸ್ಥಿತಿ. ತಾಯಿ ದೇವ್ರ, ಹೆಂಗ್ ಮಾಡುದು ಯವ್ವ ಇನ್ನ?
ಮಲಪನ, ಮಲಪನ, ಓ ಮಲಪನ.
ಯಾಕ್ರಿ ಅಣ್ಣ, ಯಾನ್ರಿ?
ಎಲ್ಲಿ ಏನವ ನಿನ್ನ ಗಂಡ ಮಲ್ಲಪ್ಪ?
ಇಲ್ರಿ, ಯಾರು ಹೊರಗ್ ಹೋಗ್ಯಾರ್ರಿ. ಯಾಕ್ರಿ ಅಣ್ಣ, ಅವ್ರ ತೇಲಿ ಏನ್ ದಗದಿತ್ರಿ?
ಏನ್ ದಗದಂದ್ರವ, ನಮ್ ಸಾವ್ಕಾರಂದ್ರ ಸಿಕ್ಕಾಪಟ್ಟೆ ಸಾಲ ಮಾಡ್ಯಾನು. ಮತ್ತ ಫೋನ್ ಬಿ ಎತ್ತವಲ್ಲ, ಏನಿಲ್ಲ. ಅದ ನಿನ್ನವ ಒಳಗವ.
ಇಲ್ರಿ ಅಣ್ಣ, ಅವ್ರ ಹೊರಗ್ ಹೋಗಿದಾರ್ರಿ.
ಸುಳ್ಳು ಹೇಳ್ಬೇಡವ, ಒಳಗ್ ಮುಚ್ಚಿಟ್ ನಂಗೆ ಸುಳ್ಳು ಹೇಳ್ತೀನಿ ನಾನವ ನೀ.
ಮುಚ್ಚ ಹೆಂಗ್ ಇಡ್ತಾರ್ರಿ ಅಣ್ಣ, ಅವ್ರ ಹೊರಗ್ ಹೋಗಿದಾರ.
ಹಂಗಲ್ವಾ, ನೀ ಒಳಗ್ ಮುಚ್ಚಿಟ್ಟು ಸುಳ್ಳು ಹೇಳ್ತಿದ್ದ ನಮ್ಮ ಪರಿಸ್ಥಿತಿನೇ ಬೇರೆ ಆಗೈತೆ ಅವಂದ.
ಇಲ್ರಿ, ಹೊರಗ್ ಕೆಲ್ಸ ಹುಡುಕ್ಯಾಡಿ ಬರ್ತಂತ ಹೊರಗ್ ಹೋಗ್ಯಾರ್ರಿ.
ಹೊರಗ್ ಹೋಗ್ಯಾನಲ್ವಾ, ನಮ್ ಸಾವ್ಕಾರ ಸಿಕ್ಕಾಪಟ್ಟೆ ಸಾಲ ತಗೊಂಡನು. ಮತ್ತ ಅವ್ ಸುಳ್ಳು ಹೇಳಿದ್ರ ನಮ್ ಸಾವ್ಕಾರ ಬಂದಂದ್ರ ಅವ್ನ ಕೈ ಕಾಲ್ ಕಟ್ಟಿ ಎಳ್ಕೊಂಡ ಹೋಗ್ತೇವ ಮತ್ ನಾವ.
ಇಲ್ರಿ ಅಣ್ಣ, ನಾವೇನ್ ಸುಳ್ಳು ಹೇಳತಿಲ್ರಿ, ಅವ್ರ ಹೊರಗ ಹೋಗ್ಯಾರ್ರಿ. ಹಂಗ್ ಮಾಡಾಕ್ ಹೋಗ್ಬ್ಯಾಡ್ರಿ, 4 ದಿನ ಟೈಮ್ ಕೊಡ್ರಿ, ನಿಮ್ ಸಾಲ ಎಲ್ಲಾ ಮುಟ್ಟಿಸ್ತೇವ್ರಿ.
ಹಂಗಲ್ವಾ, 4 ದಿನ 4 ದಿನ ಆತ, ದೀಡ್ ತಿಂಗಳ ಆತ, ಬರೀ ಅದನ್ನ ಆತೈತಿ ಈಗ. ನಮ್ಮ ಸಾವ್ಕಾರ್ಗ ನನಗ ಏನ್ ಬ್ಯಾರೆ ತಗದ ಇಲ್ಲ ಏನ? ಬರೇ ಬರ್ ಫೋನ್ ಹಚ್ಚಿದಾಗ ಬಿ ಅದ್ನ ಹೇಳ್ತಾನೋ, ಊರಾಗ ಭೇಟಿ ಆದಾಗ ಬಿ ಅದ್ನ ಹೇಳ್ತಾನೋ.
ಇಲ್ರಿ ಅಣ್ಣ, ತುಂಬ್ತೇವ್ರಿ, ಒಂದ್ ಜರ ದಗದ್ ಸಿಗವಲ್ರಿ, 4 ದಿನ ಟೈಮ್ ಕೊಡ್ರಿ, ನಾವ್ರಿ ತುಂಬ್ತೇವ್ರಿ.
ನಮ್ಮ ಸಾವ್ಕಾರ ಮೊದ್ಲ ಮಾಡ್ದನವ, ಅವ್ ಬಂದಂದ್ರ ಎಲ್ಲಾ ಬಾಂಡೆ ಕೊಂಡೆ ಎಲ್ಲ ಚೊಕ್ಕ ಹೊರಗ್ ಹಾಕಿ ಕೀಲಿ ಹಾಕೊಂಡ್ ಮನಿ ಕೀಲಿ ಹಾಕೊಂಡ್ ಹೋಗ್ತೇವ.
ಹಂಗೇನ್ ಮಾಡ್ಬೇಡ್ರಿ ಅಣ್ಣ.
ಇಂದ ಹೆಂಗಾರೆ ಮಾಡಿ ಆ ಮಲ್ಲಪ್ಪಗ್ ಬಂದ್ ಭೇಟಿಯಾಗಿ ಇಂದ ರೊಕ್ಕ ಬಾರತಕ್ಕಂದ್ರ ರೊಕ್ಕ ಕೊಟ್ಟ ಚಲೋ ಆತೈತಿ. ಕೊಡ್ಲಿಕ್ಕ ನಾವ್ ನಾಳೆ ಬಂದ್ ನಿನ್ ಬಾಂಡೆ ಎಲ್ಲ ಹೆರ್ಕೊಂಡ್ ಹೋಗಿ ಕಿಶನ್ ಕೀಲಿ ಹಾಕೊಂಡ್ ಹೋಗೇ ಬಿಡ್ತೇವ್ ನಾವ್.
ಹೇಳ್ತೇವ್ ತಗೋರಿ, ಅವ್ರ ಬರಾಂತ್ಲೇರಿ ಹೇಳ್ತೇವ್.
ಸುಮ್ನಿ ಹೆಣ್ಮಗಳನ್ನ ನೀನ್ ಮಾತು ಕಿಮ್ಮತ್ ಕೊಟ್ಟಿ ಹೊಂಟೇನ. ನಾಳೆ ನಾಡ್ದ ಬಂದಂದ್ರ ಮಲ್ಲಪ್ಪ ಹೇಳಿವ ಅದ್ನ.
ಹಾ ರೀ.
ಅವ್ವ ಅವ್ವ, ಎಲ್ಲಿ ಬತ್ತ ನನ್ ಬಾಳೆ? ಏನ ಯಾರ್ಯಾರ್ ಬರ್ತಾರ ಯಾಂಬಲ್ಲ ಕೇಳಾಕ. ಊರ್ ತುಂಬ ಎಲ್ಲಾ ದೇನೆ ಮಾಡಿಟ್ಟಿದಾನು. ಅವನ ಹೋಗಿ ಕೇಳ್ತನ್ ಗಪ್ಪ, ಎಲ್ಲೆಲ್ ಸಾಲ ಮಾಡಿದಾನು. ಇನ್ನ ಎಟ್ಟರ್ ಯಾರ್ಯಾರ್ ಬರ್ತಾರ ಯಾಂಬಲ್ಲ ನಮ್ಮನ್ ಕೇಳಾಕ. ಎಲ್ಲಿಗ್ ಬರ್ತಾವ ನಮ್ ಹನಿಬಾರ? ಇನ್ನ ಯಾರ್ಯಾರ ಕೈಲಿ ಅನ್ಸ್ಕೋಬೇಕ್ ಯಾಂಬಲ್ಲ. ಇನ್ನ ಕೇಳ್ತೇನ್ ಗಪ್ಪ, ಎಬ್ಬಿಸಿನ್. ರೀ ರೀ ರೀ, ಎದ್ದ್ ಬರ್ರಿನ್, ಮನ್ಕೊಂಡ ಸಾಕಿನ್, ಹೊರಗ್ ಎದ್ದ್ ಬರ್ರಿನ್.
ಏನ ಒಂದಿಟ್ಟು ಮಲ್ಕೊಂಡು ಕೊಡುವ ಅಲ್ಲ, ಏನಾಗೈತಿ? ಯಾಕೆ ಏನಾತು? ಹಂಗ್ಯಾಕ್ ಒದರಾಕತ್ತಿದಿ? ನಿನಗೆ ಹೇಳಿದ್ನಿಲ್ಲ ಮೊದಲ. ಏನ್ ಅಂತದ್ ಏನಾತು? ಯಾರು ಬಂದಿರನ?
ಅವ ಸಾವ್ಕಾರನ್ ಕೈಯನ್ ಆಳ್ ಮನುಷ್ಯನವ್ರ. ಅವ ಬಂದ್ ಒದರ್ಯಾಡ್ ಹೋಗಿದನ್ರಿ. ಸಾಲ ತುಂಬ್ಲಿರ್ಕಂದ್ರ ಅವ ಮನೆಗಿನ್ ಸಾಮಾನ್ ಎಲ್ಲಾ ಹೊರಗ್ ಹೋಗಿತೆ ಅಂತ ಹೇಳಿದನ್ರಿ.
ಮತ್ ಕೊಟ್ಟವ್ರು ಬರವ್ರಲ್ಲ ಮತ್ತ ಅವ್ರ. ಅದಕ್ಕೆ ಹೇಳಿದ್ನಿಲ್ಲ ನಿನಗ, ಅವ್ರ ಮನಿ ತಕ ಬರ್ತಾರೋ ಜರ, ನಾ ಎಲ್ಲತ್ತ ಹೇಳತ್ ಹೇಳಿದ್ನಿ. ಅಟ್ಯಾಕ್ ಮನಸ್ಸಿಗೆ ಹಚ್ಕೋತಿ? ಏನ್ ಇಂದೊಂದ್ ದಿವ್ಸ ಯಾ ಮಾಡ್ಬಾರ್ದು ತಪ್ಪು ಮಾಡಿದಾನೋ. ಮತ್ 10 ಸರಿ ಕೇಳಿದನಲ್ಲ ನಿನ್ನ ಮುಂದ, ಇನ್ ಮುಂದ್ ಹಿಂಗ ತಪ್ಪು ಮಾಡಂಗಿಲ್ಲ ಅಂತ ಹೇಳಿ. ಹೊಳ್ಳೇಳಿ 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 ಅದ ಮಾತಂದ್ರ ಇರ್ಬೇಕು ಅನ್ನ ಎಲ್ಲರ ಮನಿ ಬಿಟ್ಟು ಹೋಗ್ಬೇಕು ನಾ.
ಹಂಗಲ್ರಿ, ಮತ್ತ ಸಾಲಗಾರ ಬರಂತ್ಲೆ ನಂಗೂ ಸಿಟ್ಟ ಬತ್ರಿ.
ಜರ ಸಹಿಸ್ಕೋಬೇಕಲ್ಲ, ಏನ್ ಮಾಡ್ಲಿ? ಹೆಂಗಾರೆ ಮಾಡಿ ಒಟ್ಟ ಅದನ್ನ ಮುಟ್ಟಿಸ್ತಾನ. ಇಲ್ಲಿ ಕೆಲಸ ಸಿಗ್ಲಿಕ್ಕಂದ್ರ ಹೊರಗೆ ಎಲ್ಲಾರ ಹೋಗ್ಕನ, ಅಲ್ಲಾರಿ ಕೆಲಸ ಸಿಗತೈತಿ ಅಂತ ನೋಡ್ತಾನು. ಈಗ ನಾನು ಬಂದ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಮಾಡಬಾರ್ದು ತಪ್ಪು ಮಾಡಿ ಅನುಭವಿಸೋದಾಗೈತಿ. ಅಂದ ನಿನ್ನ ಮಾತು ಕೇಳಿಂದ್ರ ನನ್ನ ಪರಿಸ್ಥಿತಿ ಇಲ್ಲಾಕ್ ಬರ್ತಿತ್ತು? ಏನೋ ಮಣ್ಣು ತಿನ್ನು ಕೆಲಸ ಮಾಡಿದನು, ಈಗ ಅನುಭವಿಸಾಕ ಬೇಕಲ್ಲ. ತಡ್ಕೋ ಜರ, ನೀನ ತಾಳ್ಲಿಕ್ಕಂದ್ರ ಮತ್ತಾರ ತಾಳವ್ರ?
ನಾ ಏನು ತಾತನ್ರಿ, ಆ ಸಾವ್ಕಾರ ತಡ್ಕೋಬೇಕ್ರಿಲ್ಲ.
ನೋಡು ನೋಡು, ನಾನ ಅಲ್ಲೇ ಹೊರಗ್ ಹೋಗ್ಕನು, ಅವಂಗ ಯಾನ್ರ ಹೇಳ್ತಾನ ನೋಡೋನು, ಅಲ್ಲೇ ಅವಂಗ ತಿಳಿಸಿ ಹೇಳ್ತಾನ.
ಹೊರಗ್ ಹೋಗ್ಯಾರತ ಹೇಳೇನ್ರಿ, ಮತ್ತ ಅವ್ರ ಮುಂದ್ ಬಂದ್ ನಿಲ್ತಾರಿ ನೀವು.
ಮತ್ ಬರ್ಲಿಲ್ಲ ಅಂದ್ರ ಮತ್ ಎದ್ರಾಗಿಂದ ಮನಿ ತಕ ಬಂದಂದ್ರ ಏನ್ ಮಾಡಕ್ ಬರ್ತೈತಿ?
ಏನ್ರ ಮಾಡ್ರಿ, ಮತ್ 4 ದಿವ್ಸ ಟೈಮ್ ತಗೋರಿ, ನೀವ ಹೇಳ್ಕೋರಿ. ಈಗ ಹುಡುಗಿ ಒಂದ್ ಹಸದ್ ಬರ್ತೈತ್ರಿ, ಮನ್ಯಾಗ ರೇಷನ್ ಏನೂ ಇಲ್ರಿ.
ಮಗಳಿಗೆ ನಮ್ ಬಂದ್ ಪರಿಸ್ಥಿತಿ ಸುದ್ದಿ ಆಕಿ ಗೊತ್ತಾಗಬಾರ್ದು. ಯಾಕಂದ್ರ ಸಣ್ಣ ಮನಸ್ಸಿನ ಮ್ಯಾಗ ಇಂಥವೆಲ್ಲ ಪರಿಣಾಮ ಬೀರ್ತಾವ. ಆಕಿಗೆ ನಮ್ ಕಷ್ಟ ನಮ್ ಪಾಲಿಗೆ ಇರ್ಲಿ. ಹೆಂಗಾರ ಮಾಡಿ ನಮ್ಮ ಮಗಳನ್ನ ಚಂದಂಗಿ ಓದಿಸಿ ಆಕಿ ದೊಡ್ಡ ಶಾಣ್ಯಾಳಾಗುವಂಗ ಮಾಡೋನು. ಆಕಿ ಅಂದರೆ ನಮಗ ಮುಂದ ಅನ್ನ ಆಕೈತಿ ನೋಡೋನು. ಅದಕ್ಕೆ ಆಕಿ ಮುಂದೆ ಅಪ್ಪಿ ತಪ್ಪಿ ಈ ವಿಷಯ ಎತ್ತಬೇಡ.
ಇಲ್ಲ ನಾ ಹೇಳಂಗಿಲ್ಲ.
ಅವ್ವ ಅಪ್ಪ, ಏನ್ ವಿಚಾರ ಮಾಡತ್ತೀರಿ?
ಏನಿಲ್ಲವೇ, ಸಾಲ್ ಬಿಟ್ಟು ಬಳತತ್ಲ, ಇನ್ನ ಯಾಕೆ ನಮ್ಮ ಮಗಳು ಬರ್ಲಿ?
ಬರವಾಲ್ ಅಂತ ಹೇಳಿ ನಾವ ಹಾದಿ ಕಾಯತಿದ್ದೀವಿ.
ಅಷ್ಟೊತ್ತಿಗೆ ಬಂದ ಬಿಟ್ಟು ನೋಡಿ, ನೀ ನಿಂದ ಅದಕ್ಕೆ ಹಾಕತ್ತಿದ್ವಿ ನಾವು.
ಅವ್ವ ಅಪ್ಪ, ನಿಮ್ಗೊಂದ್ ಸಂತೋಷ ಸುದ್ದಿ ಹೇಳಿನ.
ಏನವ್ವ ಅಂತದೇನು ಸಂತೋಷ ಸುದ್ದಿ?
ನಾ ಇಡೀ ಕ್ಲಾಸ್ಗೆ ಫಸ್ಟ್ ಬಂದೀನಿ. ಮೊದಲ್ ನನ್ಗ ಆಶೀರ್ವಾದ ಮಾಡಿ ನೀವು.
ಆತಳವ, 100 ಕಾಲ ಚೆನ್ನಾಗಿ ಬಾಳ. ಹೇಳ್ ತಂಗಿ, 100 ಕಾಲ ಚೆನ್ನಾಗಿ ಬಾಳ ತಂಗಿ.
ಹಾ.
ಮಗಳ ಸಂತೋಷ ಸುದ್ದಿ ಹೇಳ್ಯಾಳ. ಏನಾದ್ರೂ ಜರ ಸಿಹಿ ಇದ್ರ ತಂದ್ ಹಾಕ್ ನಮ್ಮ ಮಗಳ ಬಾಯಿಗೆ.
ಆಯ್ತಾರ, ಸಕ್ರಿ ತಗೊಂಡ್ ಬರ್ತೇನ್ರಿ.
ನೋಡವಿ, ನೀ ಪ್ರತಿ ವರ್ಷ ನೀ ಕ್ಲಾಸಿಗೆ ಫಸ್ಟ್ ಬರ್ಬೇಕು. ಹಾ, ಸಾಲಿ ಬಾಳ ಅಂದ್ರ ಬಾಳ ಚಂದಾಗಿ ಸಾಲಿ ಕಲಿಬೇಕು, ನಮ್ಮ ಊರ್ ಹೆಸರು ತರಬೇಕು ನೀ. ಹಾ, ಬಾಳ ಶಾನೆ ನನ್ ಮಗಳು.
ಹಿಡಿ.
ಆಮಲ್ಲ ತಂಗಿ, ನಿಮ್ಮವ್ವ ನಿನಗೆ ಏನಾದ್ರು ಬಿಸಿ ಬಿಸಿದ್ ಮಾಡ್ಕೊಡ್ತಾಳು ಅನ್ಕ ನೀ ಕೈ ಕಾಲ್ ಮುಖ ತೊಳ್ಕೊಂಡ ಫ್ರೆಶ್ ಆಗಿ ಸ್ವಲ್ಪ ಒಳಗ್ ಹೋಗುವ, ಅಭ್ಯಾಸ ಮಾಡಿ ಹೋಗು. ಏನೋ ಮಗಳನ್ನ ನಂಬಿಸಿ ಕಳಿಸಿದ್ನಿ, ನೀ ಏನ ಮನಸ್ಸಿಗೆ ಹಚ್ಕೋಬೇಡ. ಅಲ್ಲೇ ಸಾವ್ಕಾರ್ಗೆ ಭೇಟಿಯಾಗಿ ಎಲ್ಲಾ ಇನ್ನೊಂದ್ 4 ದಿವಸ ವೇಳೆ ಕೊಡತ್ತ ಹೇಳ್ತಾನ. ಹಂಗ ಏನಾದ್ರು ಮಗಳಿಗೆ ಸಿಹಿ ಇತ್ತಂದ್ರ ತಂದು ಕೊಡ್ತಾನ. ಮತ್ ನೀ ಏನ್ ಮನಸ್ಸಿಗೆ ಹಚ್ಕೋಬೇಡ, ಕಣ್ಣ ನೀರ್ ತರಬೇಡ. ಬರೇ ಕಷ್ಟದ ಮ್ಯಾಗ ಕಷ್ಟನ ಕೊಡ್ತಾನ ದೇವ್ರ ತಿದ್ದೀವು, ದೇವ್ರ ನೋಡ ದೊಡ್ಡವದಾನ. ನಮ್ಮ ಮಗಳ ಫಸ್ಟ್ ಕ್ಲಾಸ್ ಬಂದಾಳ. ಆಕೆರೆ ಒಂದು ಸಂತೋಷ ಸುದ್ದಿ ತಂದ ಸಾಯು ಸ್ಥಿತಿಗೆ ಬಂದು ನನ್ನ ಮನಸ್ಸಿಗೆ ಒಂದಿಟ್ಟು ನೆಮ್ಮದಿ ಕೊಟ್ಟಳ. ಸಾಕಲ್ಲ, ಇದಕ್ಕಿಂತ ಖುಷಿ ಮತ್ತೇನೈತಿ? ನಾ ಹೋಗಿ ಸಾವ್ಕಾರಿಗೆ ಹೇಳಿ 4 ದಿವಸ ವೇಳೆ ತಗೊಂಡ ಮಗಳಿಗೆ ಏನಾದ್ರು ಒಂದ್ ಜರ ಸಿಹಿ ತಗೊಂಡ್ ಬರ್ತಾನ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಹೋಗಿ ಬರ್ತಾನ. ಹಾ.
ಹ್ಮ್.
ಎಲ್ಲಿಪ್ಪ, ಎಲ್ಲಿ ಅವ್ರ ಮನಿ ಎಲ್ಲಿ ಐತಿ ಚಂದ್ರಾಗ ಎಲ್ಲಿ ಕೊಡಿದಿ?
ಅಲ್ರಿ ಸಾವ್ಕಾರ, ಊರ್ ತುಂಬೆಲ್ಲ ನೀವು ಸಾಲ ಕೊಡಾಕ ತಿಳಿತೈತಿ, ನಿಮ್ ಅವ್ರ ಮನೆಗಳು ಗೊತ್ತಿರಲ್ಲ. ಬರ್ರಿ ಇಲ್ಲ ಇಲ್ಲಿ.
ನಾ ಅಲ್ಲಿ ಕುಡ್ದ ರೊಕ್ಕ ಕೊಟ್ಟು ನೀ ಎಲ್ಲೆಲ್ಲಿ ತಂದು ಕೊಡ್ತಿ ಚಂದ್ರನಾಗ ಹೆಂಗ
ನಡ್ರಿ, ಇನ್ನೊಂದ್ ಜರನಕ್ ಬರ್ರಿ ಸಾವ್ಕಾರ, ಇನ್ನೊಂದ್ ಜರನಕ್ ಬರ್ರಿ ಮನಿ.
ದೂರ ತಂದಿಪ್ಪ ನನ್ನ ಹಂಗ.
ಇದನ್ ನೋಡ್ರಿ ಸಾವ್ಕಾರ ಅವ್ರ ಮನಿ.
ಇದಾನೋ ಮನಿ?
ಆ ಸಾವ್ಕಾರ, ಇದನ್ ನೋಡ್ರಿ ಅವ್ರ ಮನಿ.
ಕರಿ ಹೊರ ಕರಿ.
ಏ ಮಲಪ್ಪ, ಮಲಪ್ಪ.
ಮತ್ ಯಾರೋ ಬಂದಂಗ ಕಾಣ್ತತಿ. ಒಂದ್ ಸ್ವಲ್ಪ ಯಾರ ಮಾಡಿ ನೀನ ಯಾನ ಇಲ್ಲತ್ತ ಹೇಳ.
ಆಯ್ತ. ಯಾರ್ರಿ ಅಣ್ಣ, ಯಾರ್ರಿ ಅಣ್ಣ?
ಮಲಪ್ಪ ಅದಾನೇನ್ವಾ?
ಇಲ್ರಿ, ಅವ್ರ ಹೊರಗ ಹೋಗ್ಯಾರಲ್ಲ.
ಅಲ್ವಾ, ಮನಿ ನೀವ್ ಏನ್ ಹೇಳ್ರಿ, ನಾವ್ ಸಾಲ ಕೇಳಕ್ ಬಂದಾಗ 4 ದಿವ್ಸ ಬಿಟ್ಟು ಬರ್ರಿ, ರೊಕ್ಕ ಜೋಡಣೆ ಮಾಡಿರ್ತೇವ ಅಂತ ಹೇಳ್ರಿ. ರೊಕ್ಕದ ಏನ್ ಮಾಡ್ರಿ ನೀವು?
ಇನ್ನೊಂದ್ 4 ದಿವ್ಸ ತಡೀರಿ ಅಣ್ಣ, ಜೋಡ್ನ ಮಾಡಿ ಕೊಡ್ತೇವ್ರಿ. ಹಂಗ್ಯಾಕ್ ಮಾಡ್ತಾರ್ರಿ ಅಣ್ಣ?
ಹಂಗಲ್ವಾ, ಮಲಪ್ರ ಅದಾನಿಲ್ಲ ಮನ್ಯಾಗ?
ಇಲ್ರಿ, ಅವ್ರ ಹೊರಗ ಹೋಗ್ಯಾರಲ್ಲ.
ಚಪ್ಪಲ್ರ ಇಲ್ಲೇ ಕಾಂತಾವ ಅವನು, ಮತ್ತ ನೀ ಹೊರಗಡೆ ಹೋಗಿ ಅಂತ ಹೇಳ್ತಿ. ಸಾವ್ಕಾರ, ಇವ್ರ ಮೊನ್ನೆ ಬಂದಾಗ ಹಿಂಗ ಹೇಳಿ ನನಗ್ ಹೊಳೆ ಕಳ್ಸಿದಾರ ಅವ್ರ. ಮತ್ತ ಚಪ್ಪಲ್ರ ಇಲ್ಲೇ ಅದಾವ.
ಹ್ಮ್.
ಸಾವ್ಕಾರ, ಒಳಗದಾನ್ರ ಅವ್ನ, ನೀವ್ ಬೇಕಾದ್ ಹೇಳ್ರಿ ಮಲ್ಲಪ್ಪ.
ಇಲ್ರಿ ಅಣ್ಣ, ಅವ್ರ
ಸರಿವಾ ನೀ ಸರಿ.
ಸರಿ ಒಳಗ್.
ಮೊನ್ನೆ ಮೊನ್ನೆ ಹಂಗ ಮಾಡಿದೀನಿ ಸರ್ ಮಾಡ್ರ.
ಹಾ,
ಅದಾನ ಒಳಗ ಒಟ್ಟ
ಇಲ್ರಿ ಅವ್ರ.
ಹುಡ್ಕ್ಯಾ ಹುಡ್ಕ್ಯಾಡ ಇಲ್ಲ ಅಣ್ಣ.
ಹುಡ್ಕ್ಯಾಡ್ನ ಬಾ. ನೀ ಈ ಕಡೆ ಬಾ, ನಾ ಈ ಕಡೆ ಹುಡ್ಕಾಡ್ತೀನಿ ಸರ್ ಮಾಡ.
ಇಲ್ಲಿದ ನೋಡು.
ಎಲ್ಲಿದ ಮೇಡಮ್ ತಗೋತಕ ಬಂದ ಆ ಎಳ್ಕೊಂಬರು, ಆ ಎಳ್ಕೊಂಬ
ಇಲ್ಲ. ಏ ಇಲ್ಲಿದಾನು, ಇಲ್ಲಿದಾನ ಬಾ. ಸುಳ್ಳು ಹೇಳಿ ತಕೊಂಡ್ ಕೂತಾನ ಮನ್ ಹಿಂಗ ಏನು?
ಸಾವ್ಕಾರ ಸಾವ್ಕಾರ ಸಾವ್ಕಾರ
ಇಲ್ಲ ಬಾ ಮ್ಯಾನೇಜರ್, ಇಲ್ಲ ಬಾ
ಬಿಡ್ರಿ ಸಾವ್ಕಾರ,
ಆ ಸಾಲ ತಗೋತ್ನಾಗ ಗೊತ್ತಾಗಲ್ಲ, ಸಾಲ ತಗೋತ್ನಾಗ ಗೊತ್ತಾಗ್ತೈತಿ ಇಲ್ಲಿ.
ತಗೋತ್ನಾಗ.
ಅನ್ನಾರಿ ಅನ್ನಾರಿ ಬಿಡ್ರಿ, ಹಂಗ್ ಮಾಡ್ಬೇಡ್ರಿ ಅನ್ನಾರಿ,
ಆ
ಇಲ್ಲ ಗಪ್ರಿ, ಮನ್ ಬಿ ನೀವು ಸುಳ್ಳು ಹೇಳಿ ನಿಮ್ಮ ಮಾತು ಕೇಳಿ ಇಲ್ಲಿಗೆ ಬಂದೈತಿ. ಆತ ಸರಿ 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 ವಾಣಿ ಸರಿ, ಮನ್ ಬಿ ಹಿಂಗ ಮಾಡಿ ಒಳಗೆ ಇಟ್ಕೊಂಡು ಮುಚ್ಚಿಟ್ಟಿದ್ದೀರಿ.
ಬಡಿಬ್ಯಾಡ್ರಿ, ನನ್ ಗಂಡನ ಕಾಲ್ ಬೀಳ್ತೇನ್ರಿ ಅನ್ನಾರಿ, ಅನ್ನಾರಿ ಕಾಲ್ ಬೀಳ್ತೇನ್ರಿ.
ಅಕ್ಕ ಒಟ್ಟು ಸರಿನೇ
ಸರಿ ಸರಿ, ನೀವು ತಗೊಂಡ್ನಾಗ ಗೊತ್ತಾಯ್ತು.
ಇಲ್ರಿ ಅನ್ನಾರಿ, ಏನ್ರ ಮಾಡಿ ನಿಮ್ದ ಏನೇ ಬಗೆಹರಿಸ್ತೇವ್ರಿ, ಇನ್ನೊಂದ್ 4 ದಿವ್ಸ ಟೈಮ್ ಕೊಡ್ರಿ.
ಸರಿ ಸರಿ, ತಗೊಂಡ್ ಗೊತ್ತಾಯ್ತಿ, ಕುಡ್ದ್ನಾಗ ಹಿಂಗ್ ಡಕ್ಕೊಂಡ್ ಕುಂತಾನು.
ಎಂತದೇನೋ 4 ದಿವಸ
ಇಲ್ರಿ ಅನ್ನಾರಿ, ಇನ್ನೊಂದ್ 4 ದಿವ್ಸ ಟೈಮ್ ಕೊಡ್ರಿ, ಕೈ ಮುಗಿತೇವ್ರಿ ನಿಮಗ್ರಿ.
ಸಾವ್ಕಾರ ನಮ್ಮ ಹೇಳಕ್ಕೆ ನಮ್ಮ ನಾನು ಹ್ಯಾಂಗ ಹೇಳುದು ಬರಬರ ಐತ್ರಿ. ಒಂದ್ 4 ದಿವ್ಸ ಟೈಮ್ ಕೊಡ್ರಿ, ಹೆಂಗಾರ ಮಾಡ್ರಿ, ದುಡ್ದು ಮುಟ್ಟಿಸ್ತೇನ್ರಿ, ನಾ ದುಡ್ದು ಮುಟ್ಟಿಸ್ತೇನ್ರಿ.
ಈಗ ಎಷ್ಟ್ ಸಲ ಟೈಮ್ ತಗೊಂಡು ನೀವು? ಹಾ, ಈಗ ಎಷ್ಟ್ ಸಲ ಮ್ಯಾನೇಜರ್ ಎಷ್ಟ್ ಸಲ ಬಂದ್ ನಿಮ್ಮ ಮನೆಗೆ?
ಇಲ್ರಿ ಅದ ರೀ ಕೊಡ್ಬೇಕಂದೀವ್ರಿ, ಅದನ್ನ ಜರ ಅಡಚಣೆ ಆಗೈತ್ರಿ ಸಾವ್ಕಾರ, ಹಂಗ ಮಾಡಾಕ್ ಹೋಗ್ಬ್ಯಾಡ್ರಿ.
ತಗೊಳ್ನಾಗ ಸಣ್ಣ ಆಗಿ ತಗೋತೀರಿ, ಡಬನ್ ಹಾಕಿ ಕುಂತೀರಿ.
ಇಲ್ರಿ ಸಾವ್ಕಾರ, ಕೊಡ್ತೇವ್ ಅಂದಿದೀವಲ್ರಿ, ನಾವೆಲ್ಲಿ ಇಲ್ಲ ಅಂದಿದೇನ್ರಿ.
ಕೊಡ್ತೇವ್ರಿ ಅನ್ನಾರಿ, 4 ದಿವ್ಸ ಟೈಮ್ ಕೊಡ್ರಿ, ಕಾಲ್ ಬೀಳ್ತೇವ್ರಿ.
ಇಲ್ಲ ಇಲ್ಲ ಬೈ, ಸರಿ, ನೀ ಟೈಮ್ ತಗೊಂಡ 2-3 ಸಲ ನಮ್ಮನ್ನೆಲ್ಲ ಇದನ್ ಮಾಡಿ ನೀ ದೂರ ಸರಿ ಬೈ.
ಇಲ್ರಿ ಅನ್ನಾರಿ,
ಸಾವ್ಕಾರ್ರಿ ಹಿಂಗ ಹೇಳ್ಕೊತ ಬಂದಾರಿ 6 ತಿಂಗಳತು.
ಹಾ ರೀ,
ಏ ಇಲ್ಲ ಅಣ್ಣ, ಹಂಗ ಕೊಡ್ತೀವಿ, ಹಂಗ ಮಾಡಾಕ್ ಹೋಗ್ಬೇಡ್ರಿ, ನಿಮ್ ರೊಕ್ಕ ಕೊಡ್ತೀವಿ, ಹಂಗ ಮಾಡಾಕ್ ಹೋಗ್ಬೇಡ್ರಿ.
ಮೊನ್ನೆ ಮಧ್ಯಾಹ್ನದಾಗ ಕೊಡ್ತನಂದಿ, ಮಧ್ಯಾಹ್ನದಾಗ ಹೋಯ್ತ ಇದು ಮ್ಯಾನೇಜರ್ ಇವ್ರದ್ ರೊಕ್ಕ.
ಹೌದ್ರಿ ಸಾವ್ಕಾರ, 40,000 ರೂಪಾಯಿ ಗಟ್ಟ, 40,000 ರೂಪಾಯಿ ಬಡ್ಡಿ ಎಲ್ಲಾ ಸೇರಿಸಿ ಟೋಟಲ್ 80,000 ರೂಪಾಯಿ ರೊಕ್ಕ ಕೊಡ್ಬೇಕ್ರಿ ಸಾವ್ಕಾರ ನಮ್ಗವ್ರು.
ಹ್ಮ್ ಹ್ಮ್ ಹೇಳಿ ಹಿಸಾಬ್ ಇಸ್ಕೊ. ಇಂದ ರೊಕ್ಕ ಬೇಕಂದ್ರ ಬೇಕು, ಇಲ್ಲಾಂದ್ರ ಮನಿ ಖಾಲಿ ಮಾಡ್ಸೋದ್ ನಾವು.
ನೋಡಪ್ಪ ಮಲ್ಲಪ್ಪ, ನಿನಗ ನಮ್ ಸಾವ್ಕಾರ ಅಂತಕ ನಾ ಪಗಾರ ದುಡಿಯಾಕದೇನು ಬರೋಬರಿ. ನಿಂತ ಕೇಳ್ತಾ ಕೇಳ್ತಾಕಿ ನನ್ನ ವುಡ್ಲ್ಯಾಂಡ್ ಹರಿದೋಗ್ಯಾವ. ನನಗಿಂದ ರೊಕ್ಕ ಬೇಕಂದ್ರ ಬೇಕು, ನನಗ ರೊಕ್ಕ ಅಂದ.
ಅನ್ನಾರಿ ನಿಮ್ ಕೈ ಮುಗಿತೇನ್ರಿ, ನಾವ್ ಏನಾರ ಮಾಡಿ ಕೊಡ್ತೇವ್ರಿ, ನಮ್ ಅಂತೇಲಿ ಈಗ ಏನೂ ಇಲ್ರಿ, ಮುಟ್ಟಿಸ್ತೇವ್ರಿ ರೊಕ್ಕ ರೀ.
ಇಲ್ಲ ಇಲ್ರಿ, ನೀವು ಕಣ್ಣೀರ್ ಹಾಕೋದ ಕಾಲ್ ಬೀಳುದ ಇದನ್ನೆಲ್ಲ ನಾಟಕ ಬಿಡ್ರಿ. 80,000 ರೂಪಾಯಿ ಬೇಕ, ಇಲ್ಲಂದ್ರ ಮನಿ ಖಾಲಿ ಮಾಡ್ಸೋದು.
ಹಾ, ಎಲ್ಲ ಚೊಕ್ಕ ಬಾಂಡೆ ಪಾಂಡೆ ಸಾಮಾನ್ ಎಲ್ಲ ಹಿರ್ಕೊಂಡ್ ಹೋಗೇ ಬಿಡನ್ರಿ ಸಾವ್ಕಾರ.
ಏ ಹಂಗ ಮಾಡ್ಬೇಡ್ರಿ,
ಅಟ್ ಮಾಡ್ ಮ್ಯಾನೇಜರ್.
ಹಂಗ್ ಮಾಡ್ಬ್ಯಾಡ್ರಿ, ನಿಮ್ಮದ ರೊಕ್ಕ ನಾವ ಇಟ್ಕೋದಿಲ್ರಿ, ಮುಟ್ಟಿಸ್ತೇವ್ರಿ.
ಕೊಡ್ತೀವಿ.
ನಮ್ ಮಂದ್ಯಾಗ ಮಾನ ಕಳಿಬ್ಯಾಡ್ರಿ, ಬಾಂಡೆ ಅದ ಹೊರಗ್ ಹೋಗದ್ರಿ ಅಂತೇಳಿ ಕೊಡಾಕ ಏನ್ ಇಲ್ರಿ, ಮಂದ್ಯಾಗ ಮಾನ ಕಳಿಬ್ಯಾಡ್ರಿ. ನಾವ್ ಒಂದ್ 4 ದಿವ್ಸ ಟೈಮ್ ಕೊಡ್ರಿ.
4 ದಿವಸ 5 ದಿವಸ ಗೊತ್ತಿಲ್ಲ ಬೈ, ರೊಕ್ಕ ಕೊಡ್ಬೇಕು ಒಂದ್, ಇಲ್ಲ ಸಾಮಾನೆಲ್ಲ ಹೊರಗೆ ಹಾಕೋ ಮ್ಯಾನೇಜರ್.
ಹಾ, ಈಗ ಆಳುಗಳು ತರ್ಸಕ್ ಹೇಳೇನ್ರಿ ಸಾವ್ಕಾರ.
ತರ್ಸ್ ಗಾಡಿ.
ಆಳುಗಳು ಬರ್ತಾವು, ಎಲ್ಲ ಚೌಕ್ ಎಲ್ಲ ಹಿರ್ಕೊಂಡ್ ಸಾಮಾನ್ ಎಲ್ಲ ಹೋಗೇ ಬಿಟ್ರು ನಮ್ ಶೆಡಿಗ್ರಿ.
ಹಾ, ಅಟ್ ಮಾಡ.
ಇವ್ರ ದಿನ ಒಂದ್ ಬಂದ ದಿನ ಒಂದ್ ಡೈಲಾಗ್ ಹೇಳೋರ್ ಇವ್ರ. ಹಾ ರೀ,
ನೀವ ಇಟ್ಟ ಹಠಕ್ ಬಿದ್ರಂದ್ರ ನಮ್ ಮಂದೇಲಿ ಕೊಡಾಕ ಏನೂ ಇಲ್ರಿ. ಆದ್ರ ಇದೊಂದ್ ನನ್ ಮದ್ವ್ಯಾಗ ಹಾಕಿದ್ದ ತಾಳಿ ಐತ್ರಿ, ಅದ್ನ ತೆಗದ್ ಕೊಡ್ತೇನ್ರಿ, ಇದ್ನ ಮಾರ್ಕೊಂಡ ನಿಮ್ದ ಏನೇ ಮುಟ್ಸ್ಕೋರಿ.
ತಗೋ ಮ್ಯಾನೇಜರ್,
ಆಯ್ತ್ರಿ ಸಾವ್ಕಾರ.
ತಗೋರೋ ಎಷ್ಟೊತ್ತು ತಗೋ.
ತಗಿ ತಂಗಿ, ತೆಗಿಬೇಡ ತಾಳಿ, ತಡಿ ನಿಲ್ಲ, ತೆಗಿಬೇಡ ತಾಳಿ ನಿಲ್ಲ. ತಾಳಿ ಎದಕ್ ತೆಗಿಯ ತಂಗಿ? ಏನ್ ತ್ರಾಸ ಆಗೈತ್ ನಿನಗ? ಎದ್ರ ಸಲುವಾಗಿ ತೆಗಿಯತೈತಿ?
ಅಲ್ರಿ ಅಕ್ಕ, ಅದನ್ರಿ ಇವ್ರ ಎನ್ಕಾದಕ್ಕ ಕುಡಿತೀರ್ರಿ, ಕುಡದ ಸಾಲ ಮಾಡಿ ಬಂದಿರ್ರಿ. ಅದಕ್ಕ ಆ ಸಾಲ ಕೇಳಾಕ್ ಬಂದಾರ್ರಿ. 4 ದಿವ್ಸ ಮಾಡಿ ಕೊಡ್ಬೇಕಂದ್ರ ಏನ್ರ ಮಾಡಿ ಕೊಡ್ಬೇಕಂದ್ರ ಇವ್ರಿಗೆ ಕೆಲ್ಸ ಬಿ ಯಾರು ಕೊಡುವಾರ್ರಿ. ಹಿಂಗಾಗಿ ಕಿಸಿಂದ್ರ ಇವ್ರ ತಡ್ಕೋವಾರ ಅನ್ನತ್ಲೆ ಯಾನು ಇಲ್ಲ ನಮ್ಮ ಅಂತೇಲಿ, ಅದಕ್ಕ ತಾಳಿ ಕೊಡಾತೀನ್ರಿ ಅವ್ರಿಗೆ.
ಇರ್ಲಿ, ಕೊಳ್ಳಾಗ ಹಾಕೋ.
ತಾಳಿ ಬೆಲೆರೇ ಗೊತ್ತೈತೆ ಅವ್ವ ತಂಗಿ? ಇವ ತಾಳಿ ಯಾವಾಗ ತೆಗಿತಾರ ಗೊತ್ತೈತೆ ನಿನಗ? ತಾಳಿ ಗಂಡ ಸತ್ತ ಬಗ್ ತಾಳಿ ತೆಗಿತಾರ, ಅನ್ಕತಕ ತಾಳಿ ತೆಗಿಯಂಗಿಲ್ಲ. ತಾಳಿ ತೆಗಿಬೇಡ, ಸಾಲ್ ಸಲುವಾಗಿ ತಾಳಿ ತೆಗಿತೀತ, ಒಟ್ಟ ತಾಳಿ ತೆಗಿಯಾಕ ಹೋಗ್ಬೇಡ. ಹುಚ್ಚಿ ಹಳಿ ಹುಚ್ಚಿ ಸಲುವಾಗಿ ಸಾಲ್ ಸಲುವಾಗಿ ತಾಳಿ ತೆಗಿತಾರ. ಎದಕ್ ಕಟ್ತಾರ ಗೊತ್ತೇನ್ ತಂಗಿ? ಸಾವಿರ ಮಂದ್ಯಾಗ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರ್ತಾರ. ಏನು ಕಷ್ಟ ಸುಖ ಬಂದ್ರನು ಇದನ್ನ ಮಾಡ್ಕೋಬೇಕಂತ ಹೇಳಿ ತಾಳಿ ಕಟ್ಕೊಂಡಿರ್ತಾರ, ಕಟ್ಟಿರ್ತಾರ ತಾಳಿ. ಯಾವ ಪರಿಸ್ಥಿತಿ ಬಂದ್ರ ಒಟ್ಟ ತಾಳಿ ತೆಗಿಬಾರ್ದು. ಸಾಲಕ್ಕಾಗಿ ತಾಳಿ ತೆಗಿತೀನಿ, ತೆಗಿಬಾರ್ದಂಗ. ಗುಂಡದ ಬೆಲೆ ಗೊತ್ತೈತೆ ನಿನಗ? ಏನಾತಿದ್ರ ಬೆಲೆ?
ಏನೈತಕ್ಕ?
ಇರಾದ ಗಂಡ ಇದ ಹೆಂಡತಿ, ಗಂಡಗ್ ಕಷ್ಟ ಬಂದ್ರ ನಾವು ಇದನ್ ಮಾಡ್ಕೋಬೇಕು, ಹೆಂಡತಿ ಕಷ್ಟ ಬಂದ್ರ ಗಂಡ ಇದನ್ ಮಾಡ್ಕೋಬೇಕು, ಸಂಭಾಳ್ಸ್ಕೋಬೇಕು. ತಾಳಿ ಒಟ್ಟ ತೆಗ್ಯಾಕ ಹೋಗ್ಬಾರ್ದು. ನೀ ನಿನಗೆ ಯಾರು ಇಲ್ಲ ಅಂತ ತಿಳ್ಕೊಂಡೇನ್ ನಾ ಇದೇನ, ನಾ ಸಾಲ ಕೊಡ್ತೇನೆ, ಏಟ್ ಆಗೈತೆ ಅದ್ ಸಾಲ, ಸಾಲ ನಾ ಕೊಡ್ತೇನೆ, ನೀನ್ ಅಂಜಕ್ ಹೋಗ್ಬೇಡ. ಸಾಲ ಏಟ್ ಆಗೈತಿ ನನ್ ಮುಂದೆ ಯಾಕೆ ಹೇಳಿಲ್ಲ? ಏಟ್ ಆಗೈತಿ ಅದ್ ಸಾಲ, ನಾ ಕೊಡ್ತೇನಿಲ್ಲ ಅದನ್ ಸಾಲ.
ಆದ ಕಷ್ಟ ಹೇಳ್ತೀನಿ ಅಕ್ಕ, ಎಲ್ಲಾ ಎಷ್ಟ್ ಹೇಳುದತ್ತ ಹೇಳಿ ನಿನ್ ಮುಂದ್ ಹೇಳಲಿಲ್ಲಕ್ಕ.
ನಾನು ನಿನ್ ಅಕ್ಕ ಇದೇನಂತ ತಿಳ್ಕೊ, ನಿಂದ ಎಷ್ಟ್ ಸಾಲ ಆದ್ರ ನಾ ಕೊಡ್ತೇನೆ, ನೀ ಅಂಜಾಕ್ ಹೋಗ್ಬೇಡ.
ಹೌದಕ್ಕ, ನನಗ್ ಯಾರು ಇಲ್ಲ, ನೀನ ಒಬ್ಬಾಕಿ ಕಷ್ಟ ಕೇಳಕ್ಕಿದಿ, ಅದಕ್ಕ ನಿನ್ ಮುಂದ್ ಹೇಳ್ಬೇಕ. ನೀ ಇದನ್ ಹೆಂಗ್ ಹೇಳುದತ್ತ ಹೇಳ್ಲಿಲ್ಲಕ್ಕ.
ಹೇಳೋಲ್ಲ ಅಕ್ಕ ತಂಗಿರ್ ಇದ್ಬೇಕ, ನನಗ್ ನೀ ಹೇಳೋದ ನಿನಗ್ ನಾ ಹೇಳೋದ, ಅದಕ್ಕೇನ್ ಸಂಬಂಧ ಇಲ್ಲ. ಸಾಲ ಏಟ್ ಆಗೈತಿ ಹೇಳು, ನಾ ಕೊಡ್ತೇನೆ.
ಕರೆ ಅಂತೂ ಇಂತೂ ಮಹಾಲಕ್ಷ್ಮಿನ ಬಂದ ಸಾಲ ಕೊಡಾಕ ಮಾಡ ನಮ್ಗ. ಸಾವ್ಕಾರ್ರೆ, ಬರ ಬರ ರೊಕ್ಕ ಹಂಚ್ಕೊಂಡು ಮತ್ತೆ ಹೋಗೇ ಬಿಡುನ್ರಿ ಇಲ್ಲಿ.
ಮತ್ತೇನು ನಮ್ ಸಾಲ ತೀರ ಸಾಕ.
ಸಾಕಲ್ಲ, ಈಗ ಅವ್ರು ಕೊಡ್ತಂತ ಒಪ್ಕೊಂಡ್ರಲ್ಲ, ಇಸ್ಕೊಂಡ್ ಹೋಗೇ ಬಿಡುನ್ರಿ ಸಾವ್ಕಾರ.
ಇಸ್ಕೋ.
ಎಷ್ಟ್ ಹತ್ರ ಮುಲಾಗೋರ್ರೆ ನಿಮ್ ಸಾಲ, ಊರ್ ಮುಲಾಗೋರ್ರೆ. ನಮ್ ಗಂಡ ನಮ್ ಹುಡುಗಿನ ಕಾಡತ್ತಾರಿ, ಗಂಡ ಹೆಂಡ್ತಿನ. ನಿಮ್ದ್ ಎಷ್ಟ್ ಕೊಡೋದತ್ತಾರ ಜಾಗದ ಮ್ಯಾಗ ಕೊಡ್ತೇನೆ.
ಬೈ, ಸಾಲ ಕೊಟ್ರೆ ಇದ್ಯಾಕ್ ಬರ್ತಿತ್ತು?
ಸುಮ್ನೆ ನಾವು ರೊಕ್ಕ ಕೊಟ್ಟೇವೆ, ನಾವು ಹಿಂಗ ಮಾಡಿ ಹಿಂಗ ಬೇವ್ರ
ನೀವ್ ಹೆಂಗಾರ ಕೊಡುವಾರಿ ಪಾಠ ಆಗೈತೆ ಹೇಳ್ರಿ, ನಿಮ್ ಸಾಲ ಕೊಡ್ತೇನ.
ನೋಡುವ, 40,000 ರೂಪಾಯಿ ಗಟ್ಟ, 40,000 ರೂಪಾಯಿ ಬಡ್ಡಿ ಎಲ್ಲಾ ಸೇರಿಸಿ 80,000 ರೂಪಾಯಿ ಆಗೈತಿ.
ಹಾ,
ತೆಗಿ ರೊಕ್ಕ ಬರಕಮ್ಮ.
ತಗೋ ನಿಮ್ ರೊಕ್ಕ ಎಷ್ಟ್ ಆಗೈತೆ ತಗೋ, ಜಾಗದ ಮ್ಯಾಗ ಎನ್ಸ್ಕೋ.
ತಗೋರ ಮ್ಯಾನೇಜರ್, ಯಾವಾರ ಚುಕ್ತಾತ್.
ಸಾವ್ಕಾರ್ರೆ, ಅಂತೂ ಇಂತೂ ನಮ್ ದುಡ್ಡ ಬಂದ್ ನಮ್ ಕೈಗೆ ಸೇರ್ದು. ತಗೋರಿ ಒಂದ್ ರೊಕ್ಕ ಎನ್ಸ್ಕೋರಿ, ನಡ್ರಿ ನಾವ್ ಹೋಗೇ ಬಿಡುನ್ರಿ. ಆದ್ರೂ ಸಾವ್ಕಾರ ನನಗೊಂದು ಬಾಳ ಬೇಜಾರತ್ರಿ.
ಚಾಲು.
ಅಕ್ಕ, ನಮ್ ಕಷ್ಟ ಎಲ್ಲ ಯಾರ ಮುಂದ್ ಹೇಳ್ಕೊಲಿ, ನಿನ್ ಮುಂದ ಹೇಳ್ಕೊ. ನೀ ದೇವ್ರಗತ್ಲೆ ಬಂದ ನಮ್ ಸಾಲ ಎಲ್ಲಾ ತೀರ್ಸಿ ನಮ್ ಮಾನ ಕಾಪಾಡಿದೇವ ಅಕ್ಕ, ನಮ್ ದೇವ್ರ
ಏ ಬಿಡ್ಬೇಡ ಬೇಡ ಬೇಡ ಬಿಡು ಬಿಡ್ಬೇಡ ಬಿಡ್ಬೇಡ.
ನಮ್ಮ ಪಾಲಿನ ದೇವ್ರ
ಅಕ್ಕ.
ನಮ್ದ ನೀವು ಕಷ್ಟ ಬಂದಾಗ ನನಗ ಹೇಳ್ತ ಬರ್ರಿ, ನಾವು ಕೊಡ್ತೇನೆ ಸಾಲ. ನೀವೇನ್ ಅಂಜಾಕ್ ಹೋಗ್ಬೇಡ್ರಿ, ನಿಮ್ಮ ಅಕ್ಕದ ನಾನು. ನಾ ಚಿಂಚಲಿನ ನಂಗೆ ಮಾಯ್ಕಾತೇನ್ ಕಮ್ಮಿ ಮಾಡಿಲ್ಲ, ಮಾಯ್ಕಾತ್ ಕೊಟ್ಟಾಳ್ರ ರಗಡ್ ನಾ ಎಲ್ಲ ಕೊಟ್ಟ ನಿಮ್ದ ಸಾಲ ಏನ್ರೆ ಕಷ್ಟ ಬತ್ತಂದ್ರ ನನಗೆ ಹೇಳ್ರಿ, ನಾ ಕೊಡ್ತೇನೆ. ಅಂಜಾಕ್ ಹೋಗ್ಬೇಡ ತಂಗಿ, ಏನ್ರ ಕಷ್ಟ ಬತ್ತಂದ್ರ ನನಗೆ ಹೇಳು, ನಾ ಕೊಡ್ತೇನು. ನಿಮ್ಮ ಮತ್ತೆ ಏನ್ ರೊಕ್ಕ ಇಲ್ದಂಗ ಕಾಣ್ತೈತಿ, ಇವ ಸಂತಿ ಮಾಡ್ಕೊರಿ ಮನ್ಯಾಗ ಏನ್ರೆ, ನಾ ಹೋತೇನೆ.
ಯಾರು ಎಲ್ಲತ್ತಿದ್ದೀವು, ನಮ್ಮ ಪಾಲಿಗೆ ದೇವರಾಗಿ ಬಂದಳು ನಿಮ್ಮ ಅಕ್ಕ, ನಮ್ಮ ಸಾಲ ಎಲ್ಲ ತೀರ್ಸಳು. ಇನ್ನ ಮುಂದ ಇನ್ನ ಅಪ್ಪಿ ತಪ್ಪಿ ಬಿ ನಮ್ಮ ಮಮ್ಮಿ ತಪ್ಪು ಮಾಡಂಗಿಲ್ಲ ಇನ್ನ.
ಎಲ್ಲಾರು ಕೂಡಿ ಚಂದಂಗಿ ನಾ ದುಡ್ಡು ತಂದ್ ಹಾಕ್ತಾನೋ, ನಿಮ್ಮ ಮನ್ಯಾಗಿಂದ ಅಡಿಗೆ ಮಾಡ್ಕೊಂಡು ಹೋದ್ರ ಅಟ್ಟ ಸಾಕ. ನಮ್ಮ ಮಗಳ ಹಂಗ ಕಲ್ತ ಶಾಣೆ ಆಗಿ ಮುಂದ ಒಂದ್ ದಿವ್ಸ ನೌಕರಿ ಹಿಡದಳಂದ್ರ ನಿಮ್ಮ ಅಕ್ಕನ ಮಾಡಿದ ಸಾಲ ಎಲ್ಲ ಒಂದು ಪೈಸೆನು ಬಿಡದ ತೀರ್ಸುನು ನಾವು. ಹೆಂಗಾರ ಮಾಡಿ ಕಷ್ಟಪಟ್ಟ ನನ್ನ ಕಡೆ ಭಾಳ ದೊಡ್ಡ ತಪ್ಪಾತ. ನನ್ನ ತಪ್ಪೆಲ್ಲ ಮನಸ್ಸಿ ನಾನು ಕೂಡ ಇದ್ಲ ನಿನಗ ನಮಸ್ಕಾರ ಮಾಡ್ಬೇಕು. ನಿನ್ನ ಹೆಂಡತಿನ ಪಡಿಬೇಕಾದ್ರ ನಾ ಪುಣ್ಯ ಮಾಡಿರ್ಬೇಕು.
ಇರ್ಲ್ರಿ ಇರ್ಲ್ರಿ, ನಾ ಹೆಂಗ ಆದ್ರ ಬಿ ನಮ್ಮ ಅಕ್ಕ ಸಾಲ ತೀರ್ಸ್ ಹೋಗ್ಯಾರ್ರಿ. ನೀವು ಹೊರಗ್ ಎಲ್ರಿ ಹೋಗಿ ದಗದ ಹುಡುಕ್ಯಾಡ್ಕೊಂಡ್ ಬರ್ರಿ, ಆಕಿ ರೊಕ್ಕ ಆಕಿ ಕೊಡುನೂರಿ. ಇರ್ಲ್ ಬಿಡ್ರಿ, ಕಣ್ಣಾನ್ ನೀರ್ ತೆಗಿಬ್ಯಾಡ್ರಿ. ಆ ಚಿಂಚಲಿ ಮಾಯವ ನಮ್ಮನ್ ಬಂದ್ ಕಾಪಾಡ್ಯಾವ್ರಿ. ಪರ್ಸಂಗ ಎಲ್ಲಾರ್ಗಿ ಬರ್ತೈತಿ, ಇರ್ಲ್ ಬಿಡ್ರಿ.
ನಿನ್ನಂತ ಹೆಂಡತಿನ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ನಾ ಇನ್ನು ಮುಂದೆ ಎಂದಿಗೂ ತಪ್ಪು ಮಾಡಂಗಿಲ್ಲ. ಇನ್ನ ಎಲ್ಲರೂ ದುಡ್ಯಾಕ ಹೋಗ್ಕನ ದಿವಸ ಮತ್ತ ಅಗದಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾನ. ನಮಸ್ಕಾರ. ನಾವು ಮಾಡಿದ್ದು ತಮಾಷೆಗಾದ್ರೂ ಇದ್ರಾಗ ಒಂದ ನೀತಿ ಐತಿ ಅಂತ ತಿಳ್ಕೊಂಡ ಒಂದು ಕತೆ ಮಾಡಿದೆವು. ನಾವು ರಾಯಬಾಗ್ ತಾಲೂಕದ ಮೊರಬ್ ಗ್ರಾಮದ ಚಿಕ್ಕ ಕಲಾವಿದರು. ತಮ್ಮ ಆಶೀರ್ವಾದ ಬಯಸಿ ಒಂದು ವಿಡಿಯೋ ಮಾಡಾಕ್ತೀವಿ. ದಯವಿಟ್ಟ ನಮ್ಮ ವಿಡಿಯೋ ಹೆಂಗಾಗಿತ್ತು ಅನ್ನೋದು ನೋಡಿ, ಸರಿಯಾಗಿದ್ರೆ ನೋಡಿ ಖುಷಿ ಪಟ್ಟ ಕಮೆಂಟ್ ಮಾಡ್ರಿ. ಯಾಕಂದ್ರ ಜೀವನದಾಗ ಸಾಲ ಮಾಡದವ್ರು ಯಾರೂ ಇಲ್ಲ. ಸಾಲ ಮಾಡಿದ ಮ್ಯಾಗ ಅದನ್ನ ತೀರ್ಸ್ಬೇಕು ಅನ್ನೋ ತಾಕತ್ತು ಅವರಲ್ಲಿ ಇರಬೇಕು. ಸಾಲಕ್ಕಾಗಿ ಎಲ್ಲ ಕಳ್ಕೊಂಡು ತಿಳ್ಕೊಂಡ ಜಲ್ ಹಚ್ಕೊಂಡ ಮನ್ಯಾಗ ಅಳ್ಕೊತ ಕುಂಡ್ಬಾರ್ದು. ಅದಕ್ಕ ಒಬ್ರು ಸಾಲ ಮಾಡಾಕ ವಸೂಲ್ ಮಾಡಾಕ ಬಂದ್ರು ಒಬ್ರು ಬಂದು ಉಳಿಸ್ತಾರ ಅನ್ನಕ ನಮ್ಮ ಈ ಪ್ರಸಂಗ ಸಾಕ್ಷಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.